ನಮಸ್ಕಾರ ಈ ಮೊದಲು ನಾನು ಮಾಡಿದ ಒಂದು ಪಾಡ್ಕಾಸ್ಟ್ ಧ್ವನಿ ಸುರುಳಿಯನ್ನ ಇವ ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ ನಮ್ಮ ಸೃಷ್ಟಿಶಕ್ತಿಯ ಬಗ್ಗೆ ನಡೆದಿರುವ ಚಿಂತನೆ ಪ್ರಾಯಶಃ ನಿಮಗೆ ಹೆಲ್ಪ್ ಆಗಬಹುದು ಅಂತ ನನ್ನ ಅನಿಸಿಕೆ ದಯವಿಟ್ಟು ಆಡಿಯೋವನ್ನು ಪೂರ್ತಿ ಕೇಳಿದ ಮೇಲೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ಮಿತ್ರರೇ ನಮಸ್ಕಾರ ಪ್ಯೂರ್ ಪೊಟೆನ್ಶಿಯಾಲಿಟಿ ಎನ್ನುವ ಪದವನ್ನು ನೀವು ಕೇಳಿರಬಹುದು ಕನ್ನಡದಲ್ಲಿ ಇದನ್ನ ಶುದ್ಧ ಸಂಭವನೀಯತೆ ಎನ್ನುವ ಪದದಿಂದ ಪ್ರಾಯಶಃ ಭಾಷಾಂತರಿಸಬಹುದು ಶುದ್ಧ ಸಂಭವನೀಯತೆ ಎಂದರೆ ನಾವು ಏನನ್ನು ಬೇಕಾದರೂ ಮಾಡುವಂತಹ ಶಕ್ತಿಯನ್ನು ಹೊಂದಿರುವುದು ಅಂತ ಬಹಳಷ್ಟು ಜನ ಮಹಾನ್ ಯೋಗಿಗಳು ಸಂತರು ಈ ಸ್ಥಿತಿಯನ್ನು ಅನುಭವ ಮಾಡಿದ್ದಾರೆ ಆದುದರಿಂದಲೇ ಜೀವನದಲ್ಲಿ ಸಾಧಾರಣ ಮನುಷ್ಯರಿಗೆ ತುಂಬಾ ಅಸಾಧಾರಣವೆಂದು ಅನ್ನಿಸುವಂತಹ ಪವಾಡಗಳನ್ನು ಕೂಡ ಅವರು ಸೃಷ್ಟಿಸಿದ್ದಾರೆ ವಾಸ್ತವವಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ಇಂತಹ ಅಸಾಧಾರಣವಾದ ಸಂಭವನೀಯತೆ ಇದ್ದೇ ಇರುತ್ತದೆ ಏಕೆಂದರೆ ನಾವೆಲ್ಲರೂ ಭಗವಂತನ ಸೃಷ್ಟಿಯ ಒಂದೊಂದು ಅಂಶ ಒಂದೊಂದು ಕಣವಾಗಿದ್ದೇವೆ ಭಗವಂತ ಸೃಷ್ಟಿಸಿದ ಪ್ರತಿ ಕಣದಲ್ಲೂ ಪ್ರತಿ ಜೀವದಲ್ಲೂ ಪ್ರತಿ ಆತ್ಮದಲ್ಲೂ ಭಗವಂತನ ಪೂರ್ಣ ಅಂಶ ಒಂದಿಲ್ಲೊಂದು ರೀತಿಯಲ್ಲಿ ಸೇರಿಕೊಂಡಿರುತ್ತದೆ ಉಪ್ಪು ನೀರಿನ ಸಮುದ್ರದ ನೀರಿನ ಕಣ ಕಣದಲ್ಲಿ ಕೂಡ ಉಪ್ಪಿರುವಂತೆ ನಮ್ಮ ನಿಮ್ಮೆಲ್ಲರಲ್ಲೂ ಭಗವಂತನ ಶಕ್ತಿ ಅವಿರತವಾಗಿ ಹಾಸುಹೊಕ್ಕಾಗಿದೆ ಆದರೆ ನಾವು ಈ ಶಕ್ತಿಯನ್ನು ಅನುಭವಿಸಲು ಸಾಧ್ಯವಾಗುತ್ತಿಲ್ಲ ಏಕೆಂದರೆ ನಾವು ನಮ್ಮ ಮೂಲ ಸ್ವರೂಪದ ನಾನು ಎನ್ನುವ ಭಾವವನ್ನು ಅನುಭವಿಸಲು ಸಾಧ್ಯವಾಗುತ್ತಿಲ್ಲ ಬದಲಿಗೆ ನಾವು ಏನನ್ನು ನಾನು ಎಂದು ಹೇಳುತ್ತೇವೆಯೋ ಅದೆಲ್ಲವೂ ನಾವು ಈ ಪ್ರಪಂಚದಲ್ಲಿ ನಮ್ಮನ್ನು ಗುರುತಿಸಿಕೊಳ್ಳುವಂತಹ ಸಂಬಂಧಗಳಾಗಿದೆ ಉದಾಹರಣೆಗೆ ನಾನೊಬ್ಬ ಅಧಿಕಾರಿ ನಾನೊಬ್ಬ ಶಿಕ್ಷಕ ನಾನೊಬ್ಬ ವೈದ್ಯ ನಾನೊಬ್ಬ ಗಂಡ ನಾನು ಹೆಂಡತಿ ಇವೆಲ್ಲ ಗುರುತುಗಳು ಈ ಪ್ರಪಂಚದ ಸಂಬಂಧಗಳಿಗೆ ಮೀಸಲಾಗಿದ್ದು ನಾನೊಬ್ಬ ಅಧಿಕಾರಿ ಎಂದರೆ ನನ್ನ ಶಕ್ತಿ ನನ್ನ ಅಧಿಕಾರಕ್ಕಷ್ಟೇ ಸೀಮಿತವಾಗಿರುತ್ತದೆ ನಾನೊಬ್ಬ ಶಿಕ್ಷಕ ಎಂದರೆ ನನ್ನ ಶಕ್ತಿ ನನ್ನ ತನಕ್ಕಷ್ಟೇ ಸೀಮಿತವಾಗಿರುತ್ತದೆ ಅದಷ್ಟೇ ಅಲ್ಲದೆ ನಾನು ನನ್ನ ಶಕ್ತಿಯನ್ನು ಉಳಿಸಿಕೊಳ್ಳಬೇಕೆಂದರೆ ನನ್ನ ಅಧಿಕಾರವನ್ನು ನಿರಂತರ ಉಳಿಸಿಕೊಳ್ಳಬೇಕಾಗುತ್ತದೆ ಅಧಿಕಾರವನ್ನು ಉಳಿಸಿಕೊಳ್ಳಬೇಕೆಂದರೆ ಅನಿವಾರ್ಯವಾಗಿ ನಾನು ಈ ಪ್ರಪಂಚದಲ್ಲಿ ನನ್ನ ಅಧಿಕಾರಕ್ಕೆ ಬರುವಂತಹ ಧಕ್ಕೆ ತರುವಂತಹ ವ್ಯಕ್ತಿಗಳ ವಿರುದ್ಧ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಹೋರಾಡಬೇಕಾಗುತ್ತದೆ ಆ ಭಯ ಮತ್ತು ಹೋರಾಟ ನನ್ನನ್ನು ನನ್ನ ಮೂಲ ಸ್ವರೂಪದಿಂದ ಅಂದರೆ ನಿಜವಾದ ಭಗವಂತನ ಸ್ವರೂಪದಿಂದ ಬಹಳಷ್ಟು ದೂರಕ್ಕೆ ತಂದು ಬಿಟ್ಟಿರುತ್ತದೆ ಆದುದರಿಂದಲೇ ನಾವು ನಮ್ಮ ಶುದ್ಧ ಸಂಭವನೀಯತೆಯನ್ನು ಅನುಭವಿಸುವುದು ಸಾಧ್ಯವಾಗುತ್ತಿಲ್ಲ ಆದುದರಿಂದ ನಾವು ಅಸಾಮಾನ್ಯ ಸಮರ್ಥರಾಗಿದ್ದರೂ ಕೂಡ ಜೀವನದಲ್ಲಿ ತುಂಬಾ ಅಸಮರ್ಥರಂತೆ ಜೀವನವನ್ನು ಮಾಡುತ್ತಿದ್ದೇವೆ ನಾವು ಅಸಾಮಾನ್ಯ ಶಕ್ತಿಶಾಲಿಗಳು ಎನ್ನುವುದೂ ಸತ್ಯ ನಾವು ತುಂಬಾ ಅಸಮರ್ಥರಂತೆ ವರ್ತಿಸುತ್ತಿದ್ದೇವೆ ಎನ್ನುವುದು ಸತ್ಯ ಯಾರು ಹೇಗಾದರೂ ಇರಲಿ ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ಸಮಯದಲ್ಲಿ ಕನಸು ಕಾಣುವಾಗ ಆಳದಲ್ಲಿ ಅಂದರೆ ಯೋಚನೆ ಮಾಡುವಾಗ ನನ್ನ ಜೀವನ ಎಷ್ಟು ಚೆನ್ನಾಗಾಗಬೇಕು ಎಂದು ಯೋಚನೆ ಮಾಡುವಾಗ ತುಂಬಾ ಅಸಾಧಾರಣವಾದ ಕಲ್ಪನೆಗಳನ್ನು ಹೊಂದುತ್ತಾರೆ ಇಂತಹದ್ದೊಂದು ಪವಾಡ ಸದೃಶವಾದ ಒಂದು ಘಟನೆ ನನ್ನ ಜೀವನದಲ್ಲಿ ನಡೆದರೆ ಎಷ್ಟು ಚೆನ್ನಾಗಿರುತ್ತದೆ ಎಂದು ಪ್ರತಿಯೊಬ್ಬರು ಯೋಚಿಸಬಹುದು ಒಂದು ಲಾಟರಿ ಹೊಡೆದ್ರೆ ಹೇಗಿರುತ್ತೆ ಅಂತ ಒಬ್ಬ ಬಡವ ಕೂಡ ಬಹಳ ಯೋಚಿಸುತ್ತಾನೆ ಇದು ನಾವು ವಾಸ್ತವಿಕವಾಗಿ ತುಂಬಾ ಸಂಭವನೀಯತೆಯನ್ನ ಹೊಂದಿರುವಂತಹ ಮೂಲ ವ್ಯಕ್ತಿಗಳು ಎನ್ನುವುದನ್ನ ತೋರಿಸುವಂತಹ ಒಂದು ಅಂಶ ಆದರೆ ನಮಗೆ ಪ್ರತಿಕ್ಷಣ ಆಗುವಂತಹ ಭಯ ಭೀತಿ ಮತ್ತು ನಮ್ಮನ್ನು ನಾವು ಕಾಪಾಡಿಕೊಳ್ಳುವಂತಹ ಹವಣಿಕೆ ನಾವು ತುಂಬಾ ಮಿತವಾದ ವ್ಯಕ್ತಿಗಳು ಎನ್ನುವುದನ್ನು ತೋರಿಸುತ್ತಿದೆ ಹೀಗೆ ನಾವು ಅಸಾಧಾರಣ ಶಕ್ತಿಶಾಲಿಗಳು ಹೌದು ಮತ್ತು ಆ ಅಸಾಧಾರಣ ಶಕ್ತಿಯನ್ನು ಅನುಭವಿಸುವಂತಹ ಸಾಮರ್ಥ್ಯವನ್ನು ಕಳೆದುಕೊಂಡಿದ್ದರಿಂದ ಅತ್ಯಂತ ಇಕ್ಕಟ್ಟಿನ ವ್ಯಕ್ತಿಗಳು ಕೂಡ ಹೌದು ನಾವು ನಮ್ಮ ಇಕ್ಕಟ್ಟಿನಿಂದ ಬಿಡಿಸಿಕೊಂಡು ನಮ್ಮ ಮೂಲ ಸ್ವರೂಪಕ್ಕೆ ಅಂದರೆ ನಮ್ಮೊಳಗಿರುವ ಭಗವಂತನ ಅಂಶಕ್ಕೆ ನಾವು ಎಷ್ಟರ ಮಟ್ಟಿಗೆ ಸಂಪರ್ಕ ಹೊಂದುತ್ತೇವೆಯೋ ಅಷ್ಟರ ಮಟ್ಟಿಗೆ ನಮ್ಮ ಸೃಷ್ಟಿ ಶಕ್ತಿ ಖಂಡಿತ ಜಾಸ್ತಿ ಆಗುತ್ತದೆ ಸೃಷ್ಟಿ ಶಕ್ತಿ ಎಂದರೆ ನಾನು ಮಹಾಯೋಗಿಗಳು ಮಾಡುವಂತಹ ಪವಾಡಗಳ ಬಗ್ಗೆ ಮಾತನಾಡುತ್ತಿಲ್ಲ ಬದಲಿಗೆ ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಬರಬೇಕಾಗಿರುವಂತಹ ಬದಲಾವಣೆಗಳನ್ನು ತಂದುಕೊಳ್ಳುವ ಅಸಾಧಾರಣವಾದ ಅಥವಾ ಸ್ವಲ್ಪ ಹೆಚ್ಚಿನ ಮಟ್ಟದ ಶಕ್ತಿಯನ್ನು ಪಡೆದುಕೊಳ್ಳುವ ಬಗ್ಗೆ ಮಾತನಾಡುತ್ತಿದ್ದೇನೆ ಈ ಶಕ್ತಿಯನ್ನು ಪ್ರತಿಯೊಬ್ಬರೂ ಕೂಡ ಪಡೆದುಕೊಳ್ಳಬಹುದು ಡಾಕ್ಟರ್ ದೀಪಕ್ ಚೋಪ್ರಾ ಅನ್ನುವ ಮಹರ್ಷಿ ಮಹೇಶ್ ಯೋಗಿಯವರ ಒಬ್ಬ ಉನ್ನತ ಶಿಷ್ಯರು ಈ ಬಗ್ಗೆ ಹೀಗೆ ವಿವರಿಸುತ್ತಾರೆ ನಾವು ಎಲ್ಲಿಯವರೆಗೆ ನಮ್ಮ ಆತ್ಮಸ್ವರೂಪವನ್ನು ಆತ್ಮಸ್ವರೂಪದ ಸಮೀಪಕ್ಕೆ ಹೋಗಲು ಮನಸ್ಸು ಮಾಡುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಶಕ್ತಿ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಹೋಗುತ್ತದೆ ನಾವು ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಇನ್ನೂ ಕಡಿಮೆ ಕಡಿಮೆ ಕೆಲಸವನ್ನು ಮಾಡಲು ಸಾಧ್ಯವಾಗುತ್ತದೆ ಆದರೆ ನಾವು ನಮ್ಮ ಆತ್ಮಶಕ್ತಿಗೆ ಸಮೀಪ ಹೋಗುವುದನ್ನು ಅಭ್ಯಾಸ ಮಾಡಿದಷ್ಟು ನಾವು ನಮ್ಮ ಅಂತಃಶಕ್ತಿಯನ್ನು ಹೊರತರುವಲ್ಲಿ ಮತ್ತು ದೈನಂದಿನ ದೈನಂದಿನ ಜೀವನದಲ್ಲಿ ಆ ಶಕ್ತಿಯನ್ನು ಬಳಸಿಕೊಂಡು ಹೆಚ್ಚು ಹೆಚ್ಚು ಶಕ್ತಿವಂತರಾಗುತ್ತಾ ಹೋಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಆದುದರಿಂದ ನಾವು ನಮ್ಮ ಈ ಅಧಿಕಾರಿ ಶಿಕ್ಷಕ ಮುಂತಾದ ಅತಿ ಪರಿಮಿತವಾದ ನಾನು ಅದನ್ನು ಮೀರಿ ಅಪರಿಮಿತವಾದ ನೈಜ ನಾನು ಎನ್ನುವುದನ್ನು ಅನುಭವಿಸುವ ಕಡೆಗೆ ಪ್ರಯಾಣ ಮಾಡಬೇಕು ಎಂದು ವಿವರಿಸುತ್ತಾರೆ